Castrol CRB TURBOMAX ಮತ್ತು TV nine network ಒಟ್ಟಾಗಿ ವಿಶೇಷ ಕಾರ್ಯಕ್ರಮವನ್ನು ಬೆಂಗಳೂರಿನ ನೆಲಮಂಗಲದಲ್ಲಿ ಆಯೋಜಿಸಲಾಗಿತ್ತು. Castrol CRB TURBOMAX Pragati Ki Paathshaala ಈ ಕಾರ್ಯಕ್ರಮದ ಉದ್ದೇಶವು ದೇಶದಲ್ಲಿ ಉದ್ಯಮಶೀಲತೆಯನ್ನು ಉತ್ತೇಜಿಸುವುದರೊಂದಿಗೆ ಟ್ರಕ್ ಚಾಲಕರನ್ನು ಹೆಚ್ಚಿಸುವುದಾಗಿದೆ. ಟ್ರಕ್ ಚಾಲಕ ಸಹೋದರರಿಗೆ ಟ್ರಕ್ಕಿಂಗ್ ಕ್ಷೇತ್ರಕ್ಕೆ ಸಂಬಂಧಪಟ್ಟ ನಾಲ್ಕು ಪ್ರಮುಖ ಅಂಶಗಳ ಬಗ್ಗೆ ತಿಳಿದುಕೊಳ್ಳುವ ಅವಕಾಶ ಸಿಕ್ತು. ಡ್ರೈವಿಂಗ್ ಸುರಕ್ಷತೆ, ಟ್ರಕ್ ಮಾಲೀಕತ್ವ, ಹೊಸ ತಂತ್ರಜ್ಞಾನ ಮತ್ತು ವ್ಯಾಪಾರ ಲಾಭದಾಯಕತೆಯನ್ನು ನೋಡೋಣ ಬನ್ನಿ.
Castrol CRB TURBOMAX ಮತ್ತು TV nine network ಸಹಭಾಗಿತ್ವದಲ್ಲಿ ಬೆಂಗಳೂರಿನ ನೆಲಮಂಗಲದಲ್ಲಿ Castrol CRB TURBOMAX Pragati Ki Paathshaala ನಡೆಯಿತು. ಪ್ರಗತಿ ಪಾಠಶಾಲಾದಲ್ಲಿ ದೇಶದ ಟ್ರಕ್ ಚಾಲಕನನ್ನ ಆರೋಗ್ಯವಾಗಿ ಮತ್ತು ಆರ್ಥಿಕ ಪ್ರಗತಿಯತ್ತ ಮುನ್ನಡೆಸುವ ಉದ್ದೇಶವಾಗಿದೆ. ಇದರಲ್ಲಿ ಸುರಕ್ಷಿತ ಚಾಲನೆ, ಹೊಸ ಟ್ರಕ್ ಖರೀದಿ, ನವ ತಂತ್ರಜ್ಞಾನ ಮತ್ತು ಲಾಭದಾಯಕ ವ್ಯಾಪಾರದ ಬಗ್ಗೆ ನಮ್ಮ ಟ್ರಕ್ ಡ್ರೈವರ್ ಸಹೋದರರು ಮಾಹಿತಿ ಪಡೆದು ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಎಲ್ಲ ಗಾಡಿ ಒಳಗೆ ಗಾಡಿ ಹೆಂಗೆ ಡ್ರೈವ್ ಮಾಡಬೇಕು, ಹೆಂಗೆ ಬ್ರೇಕ್ ಮಾಡಬೇಕು, ಹೆಂಗೆ ಕ್ಲಚ್ ಮಾಡಬೇಕು, ಎಕ್ಸ್ಟ್ರಲ್ ಅಲ್ಲಿಂದ ಏನೇನು ಗಾಡಿಗೆ ಫಾಯ್ದಾ ಆಕೈತಿ ಮೇಂಟೆನೆನ್ಸ್ ಒಳಗೆ, ಇಂಜನ್ದೊಳಗೆ. ಎರಡು ದಿನ ಫಸ್ಟ್ ಕ್ಲಾಸ್ ನಿಮ್ಮೆಲ್ಲ ಅವ್ರದ್ದು ಸಮಜೆ ಅಂದ್ರೆ ಸರಿಯಾಗಿ ಸ ಎಲ್ಲ ತಿಳಿಸಿ ಹೇಳಿಕೊಟ್ರು ಅವ್ರು.
ಇದೇ ಕಾರಣಕ್ಕೆ Castrol CRB TURBOMAX Pragati Ki Paathshaala ಮೂಲಕ ಟ್ರಕ್ ಚಾಲಕರ ಜೀವನ ಸುಧಾರಿಸುವತ್ತ ಹೆಜ್ಜೆ ಇಟ್ಟಿದೆ.
ಕ್ಯಾಸ್ಟ್ರೋಲ್ ಕಡೆಯಿಂದ ಸ್ವಲ್ಪ ಎಲ್ಲ ಚೆನ್ನಾಗಿ ಮಾಹಿತಿ ಕೊಟ್ಟರು. ಯಾವ ಥರ ರೋಡ್ ಸೇಫ್ಟಿ ಹೇಗೆ, ನಾವು ಹೇಗೆ ಗಾಡಿ ಓಡಿಸ್ಬೇಕು, ಹೇಗೆ ಮಾತಾಡಬೇಕು, ಎಲ್ಲಿ ಈ ಗಾಡಿ ಓಡಿಸ್ಬೇಕಾರೆ ಈ ಲೆಫ್ಟು ರೈಟು ಅದೆಲ್ಲ ಚೆನ್ನಾಗಿ ನೀಟಾಗಿ ತಿಳಿಸ್ಕೊಟ್ಟಿದ್ದಾರೆ.
ಇನ್ನು ಬೆಂಗಳೂರು ಸೇರಿದಂತೆ ದೇಶದ ವಿವಿಧ ನಗರಗಳಲ್ಲಿ ಪ್ರಗತಿ ಪಾಠಶಾಲೆಯನ್ನ ಆಯೋಜಿಸಲಾಗ್ತಿದೆ.